ಎಲ್ರಿಗೂ welcome back to Preethis makeover YouTube channel. ನಾನಿವತ್ತು ಗರಿ ಗರಿಯಾದ ಅಕ್ಕಿ ಹಪ್ಪಳ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದು ಒಂದು ನಾಲ್ಕು ಈರುಳ್ಳಿ, ಒಂದು ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಕರಿಬೇವು, ಒಂದು ಎಂಟತ್ತು ಹಸಿಮೆಣಸಿನ್ಕಾಯಿ ಮತ್ತು ಒಂದೆರಡು ಬೆಳ್ಳುಳ್ಳಿ ರೀ. ಇನ್ನೊಂದು ಕಡೆ ಅಕ್ಕಿ ಹಿಟ್ಟಿಗೆ ಬಿಳಿ ಎಳ್ಳು, ಓಂಕಾಳು, ಉಪ್ಪು ಮತ್ತು ಅರಿಶಿನ ಇದಿಷ್ಟು ನಾವು ಹಾಕಿಟ್ಕೋಬೇಕಾಗುತ್ತೆ ರೀ. ಆಮೇಲೆ ನಾವು ಈ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಏನಿರುತ್ತಲ್ವ ಅದೆಲ್ಲನೂ ನಾವು ಮಿಕ್ಸಿ ಜಾರ್ಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಅದು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಪೇಸ್ಟನ್ನು ಅಕ್ಕಿ ಹಿಟ್ಟಿಗೆ ಹಾಕಿ ಫಸ್ಟು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ನಾವು ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಕಾಯ್ಲಿಕ್ಕೆ ಇಟ್ಟಿರ್ತೀವಲ್ವ, ಆ ನೀರನ್ನು ತೊಗೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಅಕ್ಕಿ ಹಿಟ್ಟಿನ ಹಪ್ಪಳಕ್ಕೆ ಬಿಸಿನೀರನ್ನೇ ಯೂಸ್ ಮಾಡಿ, ಚೆನ್ನಾಗಿ ಬರುತ್ತೆ. ಈ ಥರ ಬರುತ್ತೆ ರೀ. ಲಾಸ್ಟಲ್ಲಿ ನಾವು ಈ ಥರ ನಾದ್ಕೊಂಡಾದಮೇಲೆ ಹಿಟ್ಟನ್ನು ಬಾಲ್ಸ್ ಮಾಡಿ, ಚಿಕ್ಕ ಚಿಕ್ಕದು ಬಾಲ್ಸ್ ಮಾಡಿ ಇಟ್ಕೋಬೇಕಾಗುತ್ತೆ. ನಿಮಗೆ ಆಲ್ರೆಡಿ ಅಕ್ಕಿ ಹಪ್ಪಳ ಅಥವಾ ಬೇರೆ ಹಪ್ಪಳ ಮಾಡಿ ರೂಢಿ ಇದ್ದರೆ ಓಕೆ. ಫಸ್ಟ್ ಟೈಮ್ ಆದರೆ ಈ ಥರದ್ದು ಒಂದು ಪೇಪರ್ ತೊಗೋಬೇಕ್ರಿ. ಅಕ್ಕಿ ಅಕ್ಕಿ ಹಿಟ್ಟಿನ ಹಪ್ಪಳ ಹರಿದು ಬಿಡುತ್ತೆ, ಇಲ್ಲ ಕಟ್ಟಾಗಿಬಿಡುತ್ತೆ ಬೇಗ ಬೇಗ. ಸೊ ಅದಕ್ಕೆ ಈ ಥರದ್ದು ಒಂದು ಪೇಪರ್ ಮೇಲೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಈ ಥರ ತೀಡಿದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಆಮೇಲೆ ಅಕ್ಕಿ ಹಿಟ್ಟನ್ನು ತೀಡ್ಕೊಂಡು ಆದ ತಕ್ಷಣ ಇಮ್ಮಿಡಿಯೇಟ್ ಮಾಡಬೇಕಾಗುತ್ತೆ. ಭಾಳ ಹೊತ್ತು ಬಿಟ್ಟರೆ ಚೆನ್ನಾಗಿ ಬರಲ್ಲ ಹಪ್ಪಳ. ಸೊ ಇಮ್ಮಿಡಿಯೇಟ್ ಮಾಡ್ಕೊಳ್ಳೋದಾದರೆ ಮಾತ್ರ ಅಕ್ಕಿ ಹಿಟ್ಟಿನ ಹಪ್ಪಳನ ಟ್ರೈ ಮಾಡಿ. ಆಮೇಲೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿ. ತುಂಬ ಚೆನ್ನಾಗಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ನೋಡಿ ಅಕ್ಕಿ ಹಿಟ್ಟಿನ ಹಪ್ಪಳ. ಮಕ್ಕಳಿಗೆ ಮತ್ತು ದೊಡ್ಡೋರಿಗೆ ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಸ್ನ್ಯಾಕ್ಸ್ ಟೈಮಿಗೆ ಅಥವಾ ನೀವು ಅನ್ನ ಸಾಂಬಾರು ಯಾವುದ್ರಲ್ಲಿ ಬೇಕಿದ್ದರೂ ಇದನ್ನು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you. ಮತ್ತೆ ಸಿಗುವ, ಅಲ್ಲಿವರೆಗೂ ಬಾಯ್ ಬಾಯ್.